ನಮ್ಮ ಸ್ವಲ್ಪ ಸ್ವತಂತ್ರವನ್ನು ಕೂಡ ವಿಜಯಪುರ ಬೆಂಗಳೂರು ವಿಜಯಪುರ ನಡುವಿನ ರೈಲ್ವೆ ಟ್ರೈನ್ ತಣ್ಣಪುಟ್ಟ ಬದಲಾವಣೆ ಅಂದ್ರೆ ಹದಿನಾಲ್ಕು ಗಂಟೆಯಿಂದ ಹತ್ತು ಗಂಟೆ ಗಳಿಸಲಿಕ್ಕೆ ಹುಬ್ಬಳ್ಳಿ ಮತ್ತು ಇನ್ನಿತರ ಗದಗದಲ್ಲಿ ಈಗಾಗಲೇ ರೈಲ್ವೆ ರೈಲ್ವೆದವರು ಬೈಪಾಸ್ ಅನ್ನು ಮಾಡಿದ್ರು ಬೈಪಾಸ್ ಮೂಲಕ ಹೊಸ ಟ್ರೈನ್ ಅನ್ನು ಮಾಡಿದರೆ ಇವತ್ತು ನಮಗೆ ವಿಜಯಪುರ ಬೆಂಗಳೂರಿಗೆ ನಾಲ್ಕು ತಾಸು ಅದು ಕಡಿಮೆ ಆಗ್ತದೆ ಅದನ್ನು ಒಂದೇ ಮಾತ್ರ ಒಂದು ಒಂದೇ ಭಾರತ ಟ್ರೈನ್ ಅನ್ನು ಎಕ್ಸಿಡೆಂಟ್ ಮಾಡಿ ಅಂತ ಹೇಳಿ ವಿನಂತಿಯನ್ನು ಮಾಡಿಕೊಂಡಿದ್ದೀನಿ ಬಡತನಿಖೆ ನಾನು ಗುಡಿಯಾಗಿರ್ತೀನಿ ನಾನು ಯೋಚನೆ ಮಾಡಿರಲಿಲ್ಲ ಇಷ್ಟೆಲ್ಲವೂ ಕೂಡ ರಾಜ್ಯದ ರೈಲ್ವೆ ಜೊತೆ ರೈಲ್ವೆ ಇದು ಒಂದೇ ಭಾರತ ಸಾಹೇಬರು ಹೇಳಿದ್ದಾರೆ ಹತ್ತು ಟ್ರೈನ್ಗಳನ್ನು ಹದಿನೈದನೇ ತಾರೀಕು ಜಂಷೆಡ್ಪುರ್ದಿಂದ ಲೋಕಾರ್ಪಣೆ ಮಾಡುವಾಗ ಒಂದು ಟ್ರೈನು ಮೇ ಬಿ ಎಲ್ಲಿಂದ ಇನ್ನು ಪೂರ್ತಿ ಆಗಿಲ್ಲ ಅದು ನನಗನಿಸ್ತದೆ ಕೈಗಾರಿಕಾ ಸಚಿವರು ಜಿಲ್ಲೆಗೆ ಒಂದು ಆಶ್ಚರ್ಯ ಪಡಬೇಕಾಗಿಲ್ಲ ಮತ್ತೆ ಇನ್ನೊಂದು ಅಂಡರ್ ಪಾಸು ಮತ್ತೆ ಓವರ್ಬ್ರಿಡ್ಜ್ಗಳು ಅವ್ರು ಎಷ್ಟು ಕೊಟ್ಟಿದ್ದಾರೋ ಅಷ್ಟಕ್ಕೂ ಕೂಡ ನಾವು ಭಾರತ ಸರ್ಕಾರ ಪೂರ್ತಿ ನೀವು ಕೇವಲ ನಿಮ್ಮ ಒಂದೇ ಕ್ಷೇತ್ರದಲ್ಲ ಎಲ್ಲೆಲ್ಲೇ ತಾವು ಹೇಳಿದಿರೋ ಇದೆಲ್ಲವನ್ನು ಕೂಡ ಮಾಡೋದಕ್ಕೆ ನಾವೇ ಭಾರತ ಸರ್ಕಾರ ರೈಲ್ವೆ ಇಲಾಖೆ ಹಣವನ್ನು ಮಾಡಿ ಅದನ್ನ ಎರಡು ವರ್ಷದಲ್ಲಿ ಮುಗಿಸ್ಕೊಡ್ತೀವಿ